ಈ ದಿನ ಹೊಳಲ್ಕೆರೆ ಪಟ್ಟಣದಲ್ಲಿರುವ ಮಣಪ್ಪುರಂ ಗೋಲ್ಡ್ ಲೋನ್ ಶಾಖೆ ನಡೆದಾಡುವ ಜಾಗದಲ್ಲಿ ಕನ್ನಡ ಬಾವುಟ ಬಿಂಬಿಸುವ ನಾಮಫಲಕವನ್ನ ಮೆಟ್ಟಿಲುಗಳಿಗೆ ಅಳವಡಿಸಿರುತ್ತಾರೆ. ಅವುಗಳನ್ನು ತೆರವುಗೊಳಿಸಿದ ಕ್ಷಣಗಳು. ಕನ್ನಡದ ಧ್ವಜವನ್ನ ಅಪಮಾನ ಮಾಡುವಂತಹ ಭಿತ್ತಿ ಪತ್ರವನ್ನ ತೆರವುಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ. ಹೊಳಲ್ಕೆರೆ ಪಟ್ಟಣದ ಮಣಪ್ಪುರಂ ಗೋಲ್ಡ್ ಲೋನ್ ಶಾಖೆಯ ಮೆಟ್ಟಿಲ ಕೆಳಭಾಗದಲ್ಲಿ ಕನ್ನಡ ಧ್ವಜವನ್ನ ಅಪಮಾನ ಮಾಡುವಂತ ಭಿತ್ತಿ ಪತ್ರವನ್ನ ಅಳವಡಿಸಿರುವ ಮಣಪ್ಪುರಂ ಗೋಲ್ಡ್ ಲೋನ್ ಶಾಖೆಯ ವ್ಯವಸ್ಥಾಪಕರು ಕೂಡಲೇ ತೆರವುಗೊಳಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಶಾಖೆ ಮುಖ್ಯಸ್ಥರಿಗೆ ಎಚ್ಚರಿಕೆ ನೀಡಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಪಿ ಹನುಮಂತಪ್ಪ, ಕಾರ್ಯಾಧ್ಯಕ್ಷರಾದ ಬೈರೇಶ್, ಉಪಾಧ್ಯಕ್ಷರಾದ ಗುರುಮೂರ್ತಿ ಹಾಗೂ ಕಾರ್ಮಿಕ ವಿಭಾಗದ ತಿಪ್ಪೇಸ್ವಾಮಿ, ನವೀನ್, ಶ್ರಾವಣಿ, ಗಣೇಶ್, ವೆಂಕಟೇಶ್ ಎಚ್ಚರಿಕೆ ನೀಡಿದರು. ವರದಿ ನಾಗರಾಜ ಹದಡಿ, ಹೊಳಲ್ಕೆರೆ.
ನೀನ್ ಹೇಳು, ಇದು ತಪ್ಪಾಗಿದೆ, ಮುಂದೆ ಈ ಥರ ಆಗದಂಗೆ ನಾವು ನಾವು ಸರಿಪಡಿಸ್ತೀವಿ ಅಂತ ಹೇಳಲ್ಲ ವಿಡಿಯೋದಲ್ಲಿ ಹೇಳು.
ಸರ್, ನಾನು ಹಾಕ್ಸಿಲ್ಲ ಸರ್.
ನೀನ್ ಮ್ಯಾನೇಜರ್ ಕಣಯ್ಯ, ನೀನ್ ಹಿಂಗೆ ಮಾಡಿ ನೋಡ, ಮತ್ತೆ ಬೇರೆ ತಗೊಂತೀನಿ ನೀನು.
ನೀವು ಮ್ಯಾನೇಜರ್ ರೀ, ನೀವು ಶಾಖೆ ಮ್ಯಾನೇಜರ್ ನೀವು
You are responsible. ನಿನ್ನ ಹತ್ರ ನೀನು ಶಾಖ ಶಾಖಾ ಮುಖ್ಯಸ್ಥ, ಮತ್ತೆ ತಪ್ಪು ತಪಾಸ್ತಾನ ಕೇಳು. ನ- ನಮ್ ತಪ್ಪಾಗಿದೆ, ಇನ್ನು ಮುಂದೆ ಈ ಥರ ಆಗಲ್ಲ ಅಂತ ಕೇಳಪ್ಪ.
ಮಾಡೋದೇ ನಿಜ, ತಪ್ಪು ಒಪ್ಕೊಳಕ್ ಏನಾಗಿದೆ?
ತಪ್ಪಾಗಿದೆ, ಇನ್ನು ಮುಂದೆ ಈ ಥರ ಆಗಲ್ಲ. ನಾವು
ಏನಾಗಲ್ಲ?
ಕನ್ನಡ ಅವಮಾನ ಆಗಲ್ಲ.
ಕನ್ನಡಕ್ಕೆ ಧಕ್ಕೆ ಬರ್ದಂಗೆ, ಕನ್ನಡ ತಾಯಿಗೆ ಅವಮಾನ ಆಗದಂಗೆ, ಕನ್ನಡ ಭಾಷೆಗೆ ಎಲ್ಲೂ ಕೂಡ ನಾವು ಕಡೆಗಣಿಸೋ ರೀತಿಯೆಲ್ಲ ನೋಡ್ಕೊಂತೀವಿ ಅಂತ ಹೇಳ್ಬೇಕು. ಹಾ, ನಿಮ್ಗೆ ಗೊತ್ತಾಗೋದಿಲ್ಲ ಇದೆಲ್ಲ ಮಾಡ್ಬಾರ್ದು ಅಂತ. ತೆಗೀರಿ. ನಾ ಯಾಕೆ ಬೆಳಗ್ಗೆ ಹೇಳೋದಲ್ಲ ಮನುಷ್ಯ ಅಲ್ವಾ ಹಂಗಾರೆ? ಆಯಾ ಮ್ಯಾನೇಜರ್ಗಳು ಕೊಟ್ಟರೆ ನಾನು ಇದು ತೆಗಿಸ್ತೀನಿ. ನನ್ನ ಉದ್ದೇಶ ಇದ್ದಿದ್ದು ಇವತ್ತು ಮ್ಯಾನೇಜರ್ ಮುಖಕ್ಕೆ ಮಸಿ ಬಳಿಬೇಕು ಅಂತ. ಆದ್ರೆ ಆತ ನಮ್ಮ ಕನ್ನಡಿಗನೇ, ನಮ್ಮ ಪಕ್ಕ ತಾಲೂಕು ಅಂತ ಹೇಳಕ್ಕೆ ನಾವು ಸ್ವಲ್ಪ ಸಹನೆಯಿಂದ ಹೇಳ್ತಾ ಇದೀವಿ. ಈ ರೀತಿ ಏನಾದ್ರು ನಿರ್- ನಿರ್- ನಿರ್ಣಯ ತಗೋಬೇಕಾದ್ರೆ ಬಹಳಷ್ಟು ಯೋಚನೆ ಮಾಡಬೇಕು. ಇನ್ನು ಮುಂದೆ ಈ ತರ ಕನ್ನಡಕ್ಕೆ ಧಕ್ಕೆ ಬರೋದಾದ್ರೆ ನಾ ಕೇಳೋದಿಲ್ಲ, ನಾ ಕೇಳೋದಿಲ್ಲ. ನಿಮ್ ಮ್ಯಾನೇಜರ್ ನಿಮ್ಗೆ ಹೇಳ್ತಿರೋದು ನಾನು. ಅಲ್ಲಿ ವಿಡಿಯೋ ಮಾತಾಡ್ರಿ, ನೀವು ಮಾತಾಡ್ರಿ, ಹೇಳ್ರಿ. ನಾಡಿನ ಜ- ಸಮಸ್ತ ಕನ್ನಡಿಗರಿಗೆ ಕ್ಷಮೆ ಕೇಳ್ರಿ, ಕ್ಷಮೆ ಕೇಳ್ರಿ, ನೀವು ಕ್ಷಮೆ
ಸರ್, ನಾವು ಕನ್ನಡದವ್ರೆ ಸರ್.
ನೀವು ನೀವು ಮಾಡೋದು ತಪ್ಪದು.
ಕೇಳ್ರಿ, ಕ್ಷಮೆ ಕೇಳ್ರಿ.
ಸರ್, ನಾನಲ್ಲ ಸರ್ ಹಾಕ್ಸಿರೋದು, ಕಂಪ್ನಿ ಕಡೆಯಿಂದ ಹಾಕ್ಸಿರೋದು.
ಮಾಡಿದ್ರು ನೀನ್ ಮ್ಯಾನೇಜರ್ ಅಂತ ಕೇಳ್ತಿರೋದು, ನೀನೇ ಮ್ಯಾನೇಜರು.
ಮ್ಯಾನೇಜರ್ ನೀವು
ನಾನು
ಈಗ
ಮ್ಯಾನೇಜರ್
ಹಾಕ್ಸಿಲ್ಲ.
ಹಂಗಾರೆ ಯಾರೋ ದುಡ್ಡು ಹೊತ್ಕೊಂಡವ್ರಿಗೆ ಕೇಳಲ್ವಾ?
ಗುರು ಮ್ಯಾನೇಜರ್ ನೀವು ಬ್ಯಾಂಕಿಗೆ
ಈಗ ನಿಮ್ ನಿಮ್ ಬ್ರಾಂಚ್ನಾಗ ಯಾವ್ದಾದ್ರು ಐವತ್ತು ಲಕ್ಷ ದುಡ್ಡು ಹೊತ್ಕೊಂಡವ್ರಿಗೆ ಕೇಳಲ್ವಾ ನೀನ್ ಹಂಗಾರೆ?
ಯಾರು ಕೇಳ್ತಾರೆ?
ಮತ್ತೆ ನೀನು ರೆಸ್ಪಾನ್ಸಿಬಲ್. ಏ ಇಲ್ಲೇ ಕೆಳಗೆ ಅಲ್ಲಿ ನಿಂತಿದ್ಯಾ ಅಂತ ಅತ್ತೆ ಹೋರಾಟ ಮಾಡ್ತಾ ಇದ್ದೀಯ, ಮತ್ತೆ ಅದ್ರ ಮೇಲೆ ನಿಂತ್ಕೊಂಡಿದ್ದಾನೆ. ನೀನ್ ಹೇಳು, ಇದು ತಪ್ಪಾಗಿದೆ, ಮುಂದೆ ಈ ಥರ ಆಗದಂಗೆ ನಾವು ನಾವು ಸರಿಪಡಿಸ್ತೀವಿ ಅಂತ ಹೇಳಲ್ಲ ವಿಡಿಯೋದಲ್ಲಿ ಹೇಳು.
ಸರ್, ನಾನು ಹಾಕ್ಸಿಲ್ಲ ಸರ್.
ನೀನ್ ಮ್ಯಾನೇಜರ್ ಕಣಯ್ಯ, ನೀನ್ ಹಿಂಗೆ ಮಾಡಿ ನೋಡ, ಮತ್ತೆ ಬೇರೆ ತಗೊಂತೀನಿ ನೀನು.
ನೀವು ಮ್ಯಾನೇಜರ್ ರೀ, ನೀವು ಶಾಖೆ ಮ್ಯಾನೇಜರ್ ನೀವು
You are responsible. ನಿನ್ನ ಹತ್ರ ನೀನು ಶಾಖ ಶಾಖಾ ಮುಖ್ಯಸ್ಥ, ಮತ್ತೆ ತಪ್ಪು ತಪಾಸ್ತಾನ ಕೇಳು. ನ- ನಮ್ ತಪ್ಪಾಗಿದೆ, ಇನ್ನು ಮುಂದೆ ಈ ಥರ ಆಗಲ್ಲ ಅಂತ ಕೇಳಪ್ಪ.
ಮಾಡೋದೇ ನಿಜ, ತಪ್ಪು ಒಪ್ಕೊಳಕ್ ಏನಾಗಿದೆ?
ತಪ್ಪಾಗಿದೆ, ಇನ್ನು ಮುಂದೆ ಈ ಥರ ಆಗಲ್ಲ. ನಾವು
ಏನಾಗಲ್ಲ?
ಕನ್ನಡ ಅವಮಾನ ಆಗಲ್ಲ.
ಕನ್ನಡಕ್ಕೆ ಧಕ್ಕೆ ಬರ್ದಂಗೆ, ಕನ್ನಡ ತಾಯಿಗೆ ಅವಮಾನ ಆಗದಂಗೆ, ಕನ್ನಡ ಭಾಷೆಗೆ ಎಲ್ಲೂ ಕೂಡ ನಾವು ಕಡೆಗಣಿಸೋ ರೀತಿಯೆಲ್ಲ ನೋಡ್ಕೊಂತೀವಿ ಅಂತ ಹೇಳ್ಬೇಕು. ಹಾ, ನಿಮ್ಗೆ ಗೊತ್ತಾಗೋದಿಲ್ಲ ಇದೆಲ್ಲ ಮಾಡ್ಬಾರ್ದು ಅಂತ. ತೆಗೀರಿ. ನಾ ಯಾಕೆ ಬೆಳಗ್ಗೆ ಹೇಳೋದಲ್ಲ ಮನುಷ್ಯ ಅಲ್ವಾ ಹಂಗಾರೆ?